ಪಶ್ಚಿಮ ಘಟ್ಟದ ತಪ್ಪಲಿನಲ್ಲಿ ಹಚ್ಚ ಹಸಿರಿನಿಂದ ಕಂಗೊಳಿಸುತ್ತಿರುವ ಪೆರ್ಲ ಬೈಪಾಡಿಗೆ ಪ್ರಾಚೀನ ಇತಿಹಾಸವಿದೆ. ಇದರ ಪೂರ್ವ ಭಾಗದಲ್ಲಿ ನೇತ್ರಾವತಿ ನದಿಯು, ಪಶ್ಚಿಮ ಭಾಗದಲ್ಲಿ ಬೆಳ್ತಂಗಡಿಯಿಂದ ಹರಿದು ಬಂದ ಹೊಳೆಯು ದಕ್ಷಿಣಾಭಿಮುಖವಾಗಿ ಹರಿದು ಬುಲ್ಜೆ ಎಂಬಲ್ಲಿ ಸಂಗಮವಾಗಿ ಮುಂದೆ ಹರಿಯುತ್ತದೆ. ಪೆರ್ಲ ಬೈಪಾಡಿಯು ಉತ್ತರ ಉತ್ತರದಲ್ಲಿ ಅಡ್ಡಾರಮಲೆ ಮತ್ತು ದಡ್ಡಂತಮಲೆ ಇರುವುದು. ಬೆಳ್ತಂಗಡಿ ಕಡೆಯಿಂದ ಬಂದ ರಸ್ತೆ ಕೊಯ್ಯೂರು ಗ್ರಾಮವನ್ನು ದಾಟಿ ಬಜಿಲ ಎಂಬಲ್ಲಿ ಪೆರ್ಲ ಬೈಪಾಡಿಯನ್ನು ಮ ವಾಯುವ್ಯ ಭಾಗದಲ್ಲಿ ಪ್ರವೇಶಿಸುವಾಗ ಈ ದೇವಸ್ಥಾನ ಸಿಗುತ್ತದೆ. ಉಜಿರೆ ಕಡೆಯಿಂದ ಬಂದ ರಸ್ತೆಯು ಬೆಳಾಲು ಗ್ರಾಮವನ್ನು ದಾಟಿ ಕಾಡಂಡ ಎಂಬಲ್ಲಿ ಉತ್ತರ ಭಾಗದಲ್ಲಿ ಪ್ರವೇಶಿಸಿ ಬೆಳ್ತಂಗಡಿಯಿಂದ ಬಂದ ರಸ್ತೆಯನ್ನು ನಾಯದ ಪುಣ್ಯ ಅಂದರೆ ಈಗಿನ ಪೆರ್ಲ ಬೈಪಾಡಿಯ ಮಧ್ಯಭಾಗದಲ್ಲಿ ಮುಂದೆ ಪ್ರವೇಶಿಸಿ ಕುಂಟಾಲ್ ಪಲಿಕೆ ಬೊಲ್ಜೆ ಹೊಳೆಯನ್ನು ದಾಟಿ ಮುಂದೆ ಉಪ್ಪಿನಂಗಡಿ ಕಡೆಗೆ ಸಾಗುತ್ತದೆ. ಪೆರ್ಲ ಬೈಪಾಡಿಯು ಹಿಂದೆ ಜೈನ ದೊರೆಗಳ ಆಸ್ತಿಯಾಗಿತ್ತು. ಪೆರ್ಲವು ಜೈನ ದೊರೆಗಳ ಮತ್ತು ಬೈಪಾಡಿಯು ಜೈನ ಶೆಟ್ಟಿ ದೊರೆಗಳ ಆಸ್ತಿಯಾಗಿತ್ತು. ಇಲ್ಲಿ ಈಗ ಇರುವ ಬಸ್ ಬೈಪಾಡಿ ಬಸದಿಯ ಮತ್ತು ಹಿಂದೆ ಇದ್ದ ಸಿದ್ಧಿವಿನಾಯಕ ದೇವಸ್ಥಾನದ ಆಸುಪಾಸಿನಲ್ಲಿ ಸುಂದರ ಪೇಟೆ ಇತ್ತಂತೆ. ಆ ಅದಕ್ಕೆ ಶಿಟ್ಲೆಪೇಟೆ ಎಂದು ಹೆಸರಾಗಿತ್ತಂತೆ. ಅದು ಆ ಕಾಲದ ಪ್ರಮುಖ ವಾಣಿಜ್ಯ ಕೇಂದ್ರವಾಗಿತ್ತು. ಈಗಿನ ಮೂಡಬಿದ್ರೆ ಮತ್ತು ಬಂಟ್ವಾಳ ಸಂಪರ್ಕ ಈ ಪೇಟೆಗಿತ್ತು. ಅದು ಈಗಿರುವಂತೆ ಸಂಪರ್ಕ ಸಾಧನಗಳಿಲ್ಲದೆ ಸರಕು ಸಾಮಾನುಗಳನ್ನು ಹಾಸನ ಮತ್ತು ಸಕಲೇಶಪುರದಿಂದ ಶಿಶಿಲ ಘಾಟಿ ಇಳಿದು ಅರಸಿನಮಕ್ಕಿ ಕೊಕ್ಕಡವಾಗಿ ನೇತ್ರಾವತಿ ನದಿಯನ್ನು ಮೈಪಾಲ ಎಂಬಲ್ಲಿ ದಾಟಿ ಬೈಪಾಡಿಯನ್ನು ಹಾದು ಗೇರುಕಟ್ಟೆ, ಮದ್ದಡ್ಕ, ಬಂಟ್ವಾಳಕ್ಕೆ ಎತ್ತುಗಳ ಬೆನ್ನ ಮೇಲೆ ಸಾಮಾನುಗಳನ್ನು ಸಾಗಿಸುತ್ತಿದ್ದರಂತೆ. ಎತ್ತುಗಳ ಬೆನ್ನ ಮೇಲೆ ಸಾಮಾನುಗಳನ್ನು ಸಾಗಿಸುವುದಕ್ಕೆ ಪೆರಾಟ ಸಾಗುವುದು ಎಂದು ಹೆಸರಾಗಿತ್ತು. ಸಾಮಾನು ಹೊತ್ತು ಘಾಟಿ ಇಳಿದು ಬಂದ ಪೆರಾಟಗಳು ಅರಸಿನಮಕ್ಕಿಯಲ್ಲಿ ರಾತ್ರಿ ಕಳೆದು ಮತ್ತೆ ಮರುದಿನ ಹೊರಟು ಬೈಪಾಡಿಗೆ ಬರುವಾಗ ರಾತ್ರಿ ಆಗಿತ್ತಂತೆ. ಇಲ್ಲಿ ಪೆರಾಟದ ನಾಲ್ಕುನೂರು ಐ ರಿಂದ ಐನೂರು ಎತ್ತುಗಳು ಕಟ್ ಕಟ್ಟಿಹಾಕಿ ತಿನ್ನಲು ಬೈಹುಲ್ಲು ಹಾಕುತ್ತಿದ್ದರಂತೆ. ಆದ್ದರಿಂದ ಈ ಪ್ರದೇಶಕ್ಕೆ ಬೈಪಾಡಿ ಮಜಲು ಎಂದೇ ಹೆಸರಾಯಿತು.
ಆ ಕಾಲದಲ್ಲಿ ಈ ಊರಿನವರೆಲ್ಲ ಬೈಹುಲ್ಲು ಕೊಟ್ಟು ವರ್ಷಕ್ಕೆ ಬೇಕಾಗುವಷ್ಟು ದಿನಸು ಸಾಮಾನುಗಳನ್ನು ತೆಗೆದುಕೊಳ್ಳುತ್ತಿದ್ದರಂತೆ. ಆದ್ದರಿಂದ ಪೆರಾಟದ ಎತ್ತುಗಳು ಬರುವ ಮೊದಲೇ ಬೈಹುಲ್ಲು ತಂದು ಹಾಕಿ ಅಲ್ಲಿ ಶೇಖರಣೆ ಮಾಡುತ್ತಿದ್ದರಂತೆ. ಕಾಲಕ್ರಮೇಣ ಬೈಪಾಡಿ ಮಜಲು ಹೆಸರು ಬೈಪಾಡಿ ಎಂದೇ ಕರೆಯಲ್ಪಟ್ಟಿತು. ಇದು ಸುಮಾರು ಎಂಟುನೂರು ವರ್ಷಗಳ ಹಿಂದಿನ ಮಾತಾಗಿದೆ. ಇಲ್ಲಿ ಬಹುಸಂಖ್ಯೆಯಲ್ಲಿ ಜೈನ ಧರ್ಮದವರೇ ಇದ್ದುದರಿಂದ ಹೊಳೆಗಳ ಮತ್ತು ಸಂಗಮವಾಗುವ ತಟದಲ್ಲಿದ್ದ ಸುಂದರ ಜೈನ ಪೇಟೆಯಲ್ಲಿ ಬಸದಿಯನ್ನು ಜೈನ ದೊರೆಗಳು ಕಟ್ಟಲು ಪ್ರಾರಂಭಿಸುವಾಗ ನಿಲ್ಲಿಸಿದ ಕಂಬಗಳು ನಿಲ್ಲುತ್ತಿರಲಿಲ್ಲವಂತೆ. ಹಾಕಿದ ಕಲ್ಲಿನ ಅಡ್ಡಗಳು ಕೆಳಗೆ ಬೀಳುತ್ತಿದ್ದವಂತೆ. ಹೀಗೆ ಅನೇಕ ತೊಂದರೆಗಳು ಬಂದು ಬಸದಿಯನ್ನು ಕಟ್ಟಲಾಗದಷ್ಟು ವಿಘ್ನಗಳು ಬಂದುದನ್ನು ಕಂಡ ಜೈನ ದೊರೆಗಳು ಜ್ಯೋತಿಷ್ಯ ಪ್ರಶ್ನೆಯನ್ನು ಇಟ್ಟಾಗ ಕಂಡುಬಂದ ಮೊದಲ ಉತ್ತರ ಬಸದಿ ಕಟ್ಟುವ ಎದುರು ಭಾಗದಲ್ಲಿ ಅಜೀರ್ಣಾವಸ್ಥೆಯಲ್ಲಿರುವ ಸಿದ್ಧಿವಿನಾಯಕ ದೇವಸ್ಥಾನ ಮಾಡದೆ ಈ ಈ ವಿಘ್ನಗಳನ್ನು ವಿಘ್ನಗಳು ಬರುತ್ತಿದೆ ಬರುತ್ತಿವೆ ಎಂದು ತಿಳಿ ತಿಳಿದು ಬಂದಂತೆ. ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನ ಕಟ್ಟಿಸಿ ಬ್ರಾಹ್ಮಣ ಕುಟುಂಬವೊಂದನ್ನು ಅಲ್ಲಿ ಪೂಜೆಗೆ ನೇಮಿಸಿ ಮತ್ತೆ ಸುಂದರ ಸುಂದರವಾಗಿ ಕೆತ್ತಿಸಿದ ಕಲ್ಲಿನಿಂದ ಬಸದಿಯನ್ನು ಕಟ್ಟಿದರಂತೆ. ಬಸದಿಯ ಎದುರು ಭಾಗದಲ್ಲಿ ಅಂದಿನ ಸಿದ್ಧಿವಿನಾಯಕ ದೇವಸ್ಥಾನದ ಕುರುಹು ಎರಡು ಸಾವಿರದ ಒಂಬತ್ತರವರೆಗೆ ಇತ್ತು. ಮತ್ತೆ ಅಲ್ಲಿ ರಬ್ಬರ್ ತೋಟ ಮಾಡುವ ಸಂದರ್ಭದಲ್ಲಿ ಕುರುಹು ನಾಶವಾಗಿದೆಯಂತೆ. ಎಡ ಮತ್ತು ಬಲ ಕಡೆ ನಾಗಬನಗಳ ಮಧ್ಯೆ ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನ ಮೊದಲು ಇತ್ತಂತೆ. ಶಿಡ್ಲಿಪೇಟೆಯಲ್ಲಿ ಕೆಲವರು ಭಾರಿ ಶ್ರೀಮಂತರಾಗಿದ್ದರು. ಆವಾಗ ಬಹಳ ಬುದ್ಧಿಯ ನಾಯಿತ್ತು. ಆ ಪೇಟೆಯವರಿಗೆಲ್ಲ ಅಚ್ಚುಮೆಚ್ಚಿನ ನಾಯಿಯಾಗಿತ್ತು. ಆ ನಾಯಿ ಸತ್ತಾಗ ಅದಕ್ಕೆ ಪೇಟೆಯವರೆಲ್ಲ ಉತ್ತರ ಕ್ರಿಯೆ ಮಾಡಿದರಂತೆ. ಆ ಸ್ಥಳದ ಕುರುಹಿಗಾಗಿ ಈಗಲೂ ಬೈಪಾಡಿ ಪೇಟೆಯಲ್ಲಿ ನಾಲ್ಕು ಮೂಲೆಯಲ್ಲಿ ನಾಲ್ಕು ಕಲ್ಲುಗಳು ಹಾಕಿದ ಅದರ ಗೋರಿ ಇದೆ. ಈಗಲೂ ಹಿರಿಯರು ಆ ಪ್ರದೇಶಕ್ಕೆ ನಾಯ್ದಪುಂಜೆ ಎಂದೇ ಕರೆಯುವ ವಾಡಿಕೆ. ಸಿರಿವಂತಿಕೆಯಿಂದ ಬೀಗುತ್ತಿದ್ದ ಪೇಟೆಯವರು ನಾಯಿಯ ಉತ್ತರ ಕ್ರಿಯೆಯ ಊಟಕ್ಕೆ ಬ್ರಾಹ್ಮಣರನ್ನು ಕರೆದರಂತೆ. ಅದಕ್ಕೆ ಅದಕ್ಕೆ ಬ್ರಾಹ್ಮಣರು ಒಂದು ಷರತ್ತನ್ನು ಜೈನ ದೊರೆಗಳಿಗೆ ಮುಂದಿಟ್ಟರು. ಪ್ರತಿಯೊಂದು ಊಟದ ತುತ್ತಿಗೆ ಒಂದೊಂದು ವರವಿನಂತೆ ಕೊಡಬೇಕು ಎಂದು ಹೇಳಿದಾಗ ಒಪ್ಪಿದ ಪೇಟೆಯವರು ಊಟಕ್ಕೆ ಕುಳಿತಾಗ ಪ್ರಾರಂಭದ ತುತ್ತುವಿಗೆ ಒಂದೊಂದು ವರವಿನಂತೆ ಕೊಟ್ಟರಂತೆ. ನಂತರದ ತುತ್ತುವಿಗೆ ಕೊಡಲಿಲ್ಲ. ಆದ್ದರಿಂದ ಷರತ್ತು ತಪ್ಪಿದ ಕಾರಣಕ್ಕಾಗಿ ಕುಪಿತರಾದ ಬ್ರಾಹ್ಮಣರು ಊಟ ಮಾಡದೆ ಅರ್ಧದಿಂದ ಎದ್ದರಂತೆ. ಸಿದ್ಧಿವಿನಾಯಕ ದೇವಸ್ಥಾನದ ಪೂಜೆ ಪೂಜೆಯವರು ಸಮೇತ ಬೈಪಾಡಿಯನ್ನೇ ಬಿಟ್ಟು ಹೋದರು. ಅಂದಿನಿಂದ ಸಿದ್ಧಿವಿನಾಯಕ ದೇವಸ್ಥಾನ ಪೂಜೆ ನಿಂತು ಹೋಯಿತು. ಅಂದು ನಿಂತು ಹೋದ ಪೂಜೆಯು ಮತ್ತೆ ಎಷ್ಟೋ ಶತಮಾನಗಳು ಕಳೆದ ಪುನಃ ಸುಮಾರು ಎಂಬತ್ತು ವರ್ಷಗಳ ಹಿಂದೆ ತಾರಗೆರೆ ಲಿಂಗೇಗೌಡ. ಆಗಿನ ಪ್ರಮುಖ ಬೆಳೆ ಭತ್ತ ಆದ ಕಾರಣ ಜನಸಂಖ್ಯೆ ಇಲ್ಲದೆ ಸಾಗುವಳಿ ಭೂಮಿಯೇ ಪಾಳು ಬಿದ್ದಿತ್ತು. ಆಸ್ತಿಗಾರರು ಆದಾಯ ಇಲ್ಲದೆ ಸೋತು ಹೋದರು. ನಂತರ ಬಂದ ಆಸ್ತಿಯ ಯಜಮಾನ ಐಷಾರಾಮಿ ಜೀವನ ಪ್ರಿಯರು. ಆಗ ಅವನಲ್ಲಿ ಬಿಸಿ ನೀರು ಸ್ನಾನ ಮಾಡದೆ ಪಾತ್ರೆ ಇರಲಿಲ್ಲ. ಆದರೂ ಧರ್ಮಸ್ಥಳದಿಂದ ಸಾಲದ ರೂಪದಲ್ಲಿ ಸ್ನಾನ ಮಾಡಲು ಒಂದು ಮ ಪಾತ್ರೆಯನ್ನು ಮತ್ತು ಹಣವನ್ನು ಪಡೆದು ಎಣ್ಣೆ ಹಚ್ಚಿಸಿಕೊಂಡು ಬಿಸಿ ನೀರಿನ ಸ್ನಾನ ಮಾಡದೆ ಅವರ ದಿನಚರಿ ಇರಲಿಲ್ಲ. ಪಡೆದ ಸಾಲದ ವಾಗ್ದೆ ದಾಟಿದರೂ ಸಾಲ ತೀರಿಸಲಿಲ್ಲ. ಕೊಟ್ಟ ಸಾಲದ ವಸೂಲಾತಿಗೆ ಧರ್ಮಸ್ಥಳದಿಂದ ಬಂದಾಗ ಸಾಲ ಚುಕ್ತಾ ಮಾಡದೆ ತನ್ನ ಆಸ್ತಿಯನ್ನೇ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಬಿಟ್ಟುಕೊಟ್ಟರು. ಬೈಪಾಡಿಯು ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಒಳಪಟ್ಟ ಮೇಲೆ ಬಾಲಂಪಾಡಿ, ಅನಿಲ, ಅಂಗಡಿ ಮಜಲು, ಬೈದ್ರೊಟ್ಟು, ಆರ್ತ್ಯಾರು, ಅಡ್ಡಾರು, ಪಾಪುದಡ್ಕ, ಮೇಗಿನ ಮಜಿಲ್ ಮಜಿಲ್ ಬಜಿಲ ಇಲ್ಲಿ ಗೌಡ ಸಮುದಾಯದವರು, ಅಡ್ಯಾಳಿನಲ್ಲಿ ಆಚಾರಿ ಸಮುದಾಯದವರು ಬಂದು ಗೇಣಿದಾರರಾಗಿ ನೆಲೆಯಾದರು. ವಾರ್ಷಿಕ ಜಾತ್ರೆ ಮಾರ್ಚ್ನಿಂದ ಮಾರ್ಚ್ನಲ್ಲಿ ನಡೆಯುತ್ತದೆ. ಅಂದು ಸಾವಿರದ ಐನೂರರಿಂದ ಮೂರು ಸಾವಿರದ ಭಕ್ತಾಭಿಮಾನಿಗಳು ಬರುತ್ತಾರೆ. ಚಾಮುಂಡಿ ಮತ್ತು ಗುಳಿಗ ಎರಡು ಇಲ್ಲಿಯ ಪ್ರಮುಖ ದೈವಗಳು. ಆಟಿದ ಅಮಾವಾಸ್ಯೆ, ಚೌತಿ, ದೀಪಾವಳಿಯ ನಂತರ ರಂಗಪೂಜೆ, ಗಣೋಮ ಇಲ್ಲಿಯ ವಿಶೇಷ ಪೂಜೆಗಳು. ಇಲ್ಲಿ ವಿಶೇಷ ಪೂಜೆ ನಡೆಯುತ್ತದೆ. ಪ್ರತಿದಿನ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸರಿಯಾಗಿ ಪೂಜೆ ನಡೆಯುತ್ತದೆ ಇಲ್ಲಿ. ಶುಕ್ರವಾರ ಭಜನೆ ಇರು ಇರುತ್ತದೆ. ಧರ್ಮಸ್ಥಳವು ಮೂಲ ಕೇಂದ್ರವಾಗಿದೆಯಂತೆ. ಹಾಗಾಗಿ ಧರ್ಮಸ್ಥಳಕ್ಕೂ ಇಲ್ಲಿಗೂ ಹತ್ತಿರದ ಸಂಬಂಧವಿದೆ. ಈ ದೇವರ ಹೆಸರು ಬಾಲಗಣಪ ಆದುದರಿಂದ ಹಸುವಿಗೆ ಏನಾದರೂ ಸಮಸ್ಯೆಯಾದರೆ, ವಿದ್ಯೆಗೆ, ಮದುವೆಗೆ, ಮಕ್ಕಳಿಗೆ ಅಕ್ಷರಾಭ್ಯಾಸ ಇಲ್ಲಿ ನಡೆಯುತ್ತದೆ. ಪಂಚಕಜ್ಜಾಯ ಅಪ್ಪದ ಸೇವೆ ಇಲ್ಲಿಯ ಪ್ರಮುಖ ಸೇವೆ. ತೀರ್ಥ ಬಾಟ್ಲಿಯು ಇಲ್ಲಿ ಸಿಗುತ್ತದೆ.
ಆ ಆ ಆ.